ಕುಡಿಯುವ ನೀರಿಲ್ಲದೆ ಹಿರೇ ಓತಗೇರಿ ಸರ್ಕಾರಿ ಶಾಲೆಯ ಮಕ್ಕಳ ಪರದಾಟ. ಇಳಕಲ್ ಸರ್ಕಾರ ಸರ್ಕಾರಿ ಶಾಲೆಯ ಉಳಿವಿಗಾಗಿ ಹಲವಾರು ಯೋಜನೆಗಳನ್ನ ತಂದಿದೆ. ಶಾಲೆಗಳ ಮೂಲಭೂತ ಸೌಲಭ್ಯಕ್ಕಾಗಿ ಲಕ್ಷಾಂತರ ವ್ಯಯ ಮಾಡುತ್ತದೆ. ಆದರೆ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಹಿರೇ ಓತಗೇರಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳಿಗೆ ಬೇಕಾಗುವ ಯಾವ ಸೌಲಭ್ಯಗಳು ಕಂಡುಬಂದಿಲ್ಲ. ಮೂಲಭೂತವಾಗಿ ಮಕ್ಕಳಿಗೆ ಕುಡಿಯುವ ನೀರು ಬೇಕು. ಕುಡಿಯಲು ಯೋಗ್ಯವಲ್ಲದ ನೀರನ್ನು ಜನ ನಿತ್ಯ ಮಕ್ಕಳು ಕುಡಿಯುವ ಪರಿಸ್ಥಿತಿ ಬಂದಿದೆ. ಕುಡಿಯುವ ನೀರಿನ ಟ್ಯಾಂಕಿನಲ್ಲಿ ಕೊಪ್ಪಿ ಜಂಡು, ಚಪ್ಪಲಿ, ಕಟ್ಟಿಗೆ ಹುಳುಗಳು ತಾಂಡವಾಡುತ್ತಿವೆ. ಇಂತಹ ಕಲುಷಿತ ನೀರನ್ನು ಮಕ್ಕಳು ಕುಡಿಯುವಂತ ಪರಿಸ್ಥಿತಿ ಬಂದಿದೆ. ಹೀಗಾಗಿ ಹಿರೇ ಓತಗೇರಿ ಗ್ರಾಮದ ಶಿಕ್ಷಣ ಪ್ರೇಮಿಗಳು ಮಕ್ಕಳ ದಿನಾಚರಣೆಯ ದಿನದಂದು ಶಾಲೆಗೆ ಭೇಟಿ ನೀಡಿ ಶಾಲೆಯಲ್ಲಿ ಮಕ್ಕಳು ಕುಡಿಯುವ ನೀರಿನ ಟ್ಯಾಂಕನ್ನ ನೋಡಿದರು. ಸ್ವತಃ ನೀರನ್ನು ಕುಡಿಯಲು ಹೋದರು. ಆದರೆ ಆ ನೀರಿನಲ್ಲಿ ಬಂದಿದ್ದು ಕೊಪ್ಪಿ ಜಂಡು. ಶಾಲೆಯ ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಮಾತನಾಡಿದ ಶಿಕ್ಷಣ ಪ್ರೇಮಿಗಳಾದ ವೆಂಕಟೇಶ್ ತಳವಾರ್, ಶಿವಪ್ಪ ಕರಿಗಾರ್, ಮಹಾಂತೇಶ್ ಐವಳ್ಳಿ, ಮಲ್ಲಪ್ಪ ಸವಳಿ ಮಾತನಾಡಿ, ನಮ್ಮ ಕನ್ನಡ ಪ್ರಾಥಮಿಕ ಶಾಲೆಯಲ್ಲಿ ಕಲಿಯುತ್ತಿರುವ ಮಕ್ಕಳಿಗೆ ದಿನನಿತ್ಯ ನೀರಿನ ತೊಂದರೆಯಾಗುತ್ತಿದೆ. ಕಲುಷಿತವಾದಂತ ನೀರನ್ನೇ ಕುಡಿಯಬೇಕಾದ ಸ್ಥಿತಿ ಬಂದಿದೆ. ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳೇ, ಶುದ್ಧ ಕುಡಿಯುವ ನೀರು ನೀಡಿ. ಇಲ್ಲದಿದ್ದರೆ ಗ್ರಾಮ ಪಂಚಾಯಿತಿಯ ಆವರಣದ ಮುಂದೆ ನಾವೆಲ್ಲ ಒಟ್ಟುಗೂಡಿ ಉಗ್ರ ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಮಕ್ಕಳು ಸಹ ನಾವು ದಿನಕ್ಕೆ ಕಲುಷಿತವಾದ ನೀರನ್ನು ಕುಡಿಬೇಕಾಗಿದೆ, ಹೀಗಾಗಿ ನಮಗೆ ಶುದ್ಧ ಕುಡಿಯುವ ನೀರು ನೀಡಿ ಎಂದು ಆಗ್ರಹಿಸಿದರು. ಏನೇ ಆಗಲಿ, ಸರ್ಕಾರಿ ಶಾಲೆಯಲ್ಲಿ ಕಲಿಯುವ ಮಕ್ಕಳೇ ಇಂದಿನ ಕಾಲದಲ್ಲಿ ವಿರಳ. ಮೂಲಭೂತ ಸೌಲಭ್ಯ ಒದಗಿಸಬೇಕಾದ ಸಂಬಂಧಪಟ್ಟಂತಹ ಅಧಿಕಾರಿಗಳು ಇನ್ನಾದರೂ ಎಚ್ಚೆತ್ತುಕೊಂಡು ಆ ಮಕ್ಕಳಿಗೆ ಶುದ್ಧ ಕುಡಿಯುವ ನೀರು ನೀಡಿ ಎಂಬುದು ನಮ್ಮ ವಾಹಿನಿಯ ಆಶಯ. ವರದಿಗಾರರು ಶರಣಗೌಡ ಕಂದಕೂರ, RURAL NEWS, Ilkal.
ಇದ್ರ ಫೋನ್ ನೋಡಿದ್ರಿ, ಫೋನ್ ಓದ್ತಾನ್ರಿ. ಹೇ ಕೈ ಹಿಡ್ಕಂದ ತೆಗಿಲೇ ನೋಡ್ಬೇಕಾದ್ರೆ ಮ್ಯಾಗ ನೋಡ್ಬೇಕು ನೀ ಕಾಲ ಚರಂಡಿ ನೀರ್ ಅಲ್ಲ. ನಾನು ಗ್ಲಾಸ್ ತಳೆ ಅಂತ ಬಂದಿತ್ತು.
ಇದು ಎಲ್ಲಿ ತಪ್ಪ ಕಪ್ಪಿ ಚೆಂಡದ ಟ್ಯಾಕರ್ನಾಗ ಇತ್ತು. ಇವ ನೀರ ಕುಡಿಬೇಕಾ ನೀವು?
ಏಳ್ನೂರ ಕುಡಿತೀರಿ, ಏಳ್ನೂರ ಬಾಯ್.
Bagalkot ಜಿಲ್ಲೆಯ ಇಳಕಲ್ ತಾಲೂಕಿನ ಹಿರೇಹೊತ್ತಿಗೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕುಡಿಯುವ ನೀರಿನ ಕುರಿತು ಇವತ್ತಿನ ದಿವಸ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ಮಾಂತೇಶ್ ಐವಳ್ಳಿ ಅವರು ಹಾಗೂ ಗ್ರಾಮದ ಹಿರಿಯರು, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂಥ ಶಿವು ಕರ್ಗಾರ್ ಅವರು ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಾಲಾ ಸುವರ್ಣ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ಮಲ್ಲಪ್ಪ ಪೂಜಾರಿ ಅವರ ನೇತೃತ್ವದಲ್ಲಿ ಇವತ್ತಿನ ದಿವಸ ನಾವೆಲ್ಲರೂ ಸೇರಿಕೊಂಡು ಕುಡಿಯುವ ಮಕ್ಕಳ ನೀರಿನ ಯೋಜನೆಗಾಗಿ ಒಂದು ತೊಟ್ಟಿಯಲ್ಲಿ ಗಲೀಜಿದೆ, ಕುಡಿಯೋಕೆ ನೀರು ಸರಿ ಇಲ್ಲ, ಕಪ್ಪಿ ಜಂಡು, ಚಪ್ಪಲಿ, ಕಟ್ಟಿಗಿ, ಆಮೇಲೆ ಮರಗಿಡದ ಎಲೆಗಳೆಲ್ಲ ಬಿದ್ದು ಅದ್ರೊಳಗೆ ಕ್ರಿಮಿಕೀಟಗಳು ಜಾಸ್ತಿ ಇದಾವ, ಕುಡಿಯೋಕೆ ನೀರು ನೀರು ಸರಿ ಇಲ್ಲ. ಆ ಕುಡಿಯೋ ನೀರು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ನಾವು ಅನೇಕ ಬಾರಿ ಮನವಿಯನ್ನು ಕೊಟ್ಟರು ಸಹ ಅವ್ರು ನಮ್ಮ ಸ್ಪಂದನೆಯನ್ನ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಈ ನಾವು ಕೊಟ್ಟಂತ ಹೇಳಿಕೆ ಮತ್ತು ಕೊಟ್ಟಂತ ಮನವಿ ನೀವು ತಿಳ್ಕೊಂಡು ನಮ್ಗೆ ಏನಾರ ನೀವು ಶಾಲೆಗೆ ಕುಡಿಯುವ ನೀರಿನ ಯೋಜನೆಯನ್ನ ಆದಷ್ಟು ತೀವ್ರವಾಗಿ ಒದಗಿಸ್ಕೊಟ್ರ ಚಲೋ ಆಗುತ್ತ. ಈ ನೀರು ಅಕಸ್ಮಾತ್ ತಂದು ನಿಮ್ಮ ಗ್ರಾಮ ಪಂಚಾಯತಿ ಒಳಗೆ ಕೊಡ್ತೀವಿ, ಈ ನೀರು ಕುಡಿಯೋ ನೀವು ನೀವು ಕುಡ್ ನೀವು ನೀವು ಕುಡ್ರಿ, ಮುಂದೆ ಮಕ್ಳಿಗೆ ಕುಡಿಸ್ತೀವಿ. ಅಕಸ್ಮಾತ್ ಅದ ಮಕ್ಕಳ ಏನಾರ ಈ ನಿನ್ನ ಮಕ್ಕಳ ಈ ಶಾಲೆ ಓದಾಕತ್ತಿದ್ರಪ್ಪ ಅಂತಂದ್ರ ನೀವು ಈ ನೀರು ಕುಡಿಸ್ತಿದ್ದೀರಾ? ಹಾಕಿದ್ರೆ ಕುಡ್ಸಕ್ಕ? ಆ ಅದಕ್ಕೆ ಯಾವುದೇ ಕಾರಣ ಅಂತ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ನಾವು ಕೇಳ್ಕೊಳ್ಳೋದಿಷ್ಟೇ, ನಾವು ಎಷ್ಟು ನೀವು ಜಲ್ದಿ ನಮ್ಗೆ ನೀರಿಂದ ಸೌಕರ್ಯ ಮಾಡಿಕೊಡ್ತೀರೋ ಅಷ್ಟು ಒಳ್ಳೇದಾಗುತ್ತಾ. ಇಲ್ಲಕ್ಕಪ್ಪ ಅಂದ್ರೆ ಉಗ್ರವಾದ ಹೋರಾಟವನ್ನು ನಾವು ಮಾಡ್ಬೇಕಾಗತ್ತ. ಆ ಅದೇ ರೀತಿಯಾಗಿ ಸರ್ಕಾರಿ ಶಾಲೆಗೆ ಯಾಕೆ ಹುಡ್ರನ್ನ ಹಚ್ಚಗಲ್ಲ ಅನ್ನೋ ಕಾರಣ ಏನಪ್ಪಾ ಅಂದ್ರೆ ಇದ, ಯಾವುದೇ ಯೋಜನೆಗಳು ಸರಿ ಇಲ್ಲ, ಅದಕ್ಕೋಸ್ಕರ ಈ ಶಾಲೆಗೆ ನೀರು ಸರಿ ಇಲ್ಲ.
ನಾಳೆಯಿಂದನೇ ಮಾಡ್ತೀವಿ, ಮತ್ತೇನಿಲ್ಲ.
ಅದಕ್ಕೆ ತಾವೆಲ್ಲರೂ ಈ ನೀರನ್ನ ಕುರಿತು ಉತ್ತಮವಾದ ನೀರನ್ನ ನಮ್ಮ ಶಾಲೆ ವಿದ್ಯಾರ್ಥಿಗಳಿಗೆ ಕೊಟ್ರಪ್ಪ ಅಂತಂದ್ರೆ ಒಳ್ಳೇದಾಗುತ್ತಾ. ಇಲ್ಲಾಂದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದಂತ ಹೋರಾಟ ನಾವು ಮಾಡ್ಬೇಕಾಗತ್ತಾ. ಅದ್ರ ಹೆಚ್ಚಿನ ಮಾಹಿತಿಯಾಗಿ ನಮ್ಮ ಶಾಲೆಯ ಅಧ್ಯಕ್ಷರು ಹೇಳ್ತಾರೆ, ಕೇಳಿ.
ಮೂರು ಬೇರೆನೂ ಕೊಟ್ಟು ಬಂದೀವಿ ಹೋಗಿ, ಮೂರು ವರ್ಷ ಆದ್ ನಾವು ಮಾಡಕತ್ತಿ. ಮಾಡಿದ್ರು ಅವ್ರ ತಲೆ ಹಾಕ್ಯಣವಲ್ರಿ. ಇವತ್ತು ಬರ್ತೀವಿ ನಾಳೆ ಬರ್ತೀವಿ, ಇವತ್ತು ಬರ್ತೀವಿ ನಾಳೆ ಬರ್ತೀವಿ ಅಂತಾರ. ಮೊನ್ನೆ ಅಷ್ಟು ಬೇರ್ಕರ ಸಿಂಟ್ಯಾಕ್ಸ್ ಪೈಪು ತಂದಿಟ್ಟಾರ. ತಂದಿಟ್ಟಿಂದ ಒಳ್ಳೆ ಏನೂ ಇಲ್ಲ ನೋಡ್ರಿ ಅದಕ್ಕೆ.
ಎಷ್ಟು ದಿವಸ ಆತ್ರಿ ಸಿಂಟ್ಯಾಕ್ಸ್ ಒಂದು?
ಈಗ ಒಂದು ಆರು ತಿಂಗಳು ಆತು ನೋಡ್ರಿ ತಂದಿಟ್ಟು.
ನಾ ಫಿಲ್ಟರ್ ನೀರು ಕುಂಚಿಲ್ಲ.
ಅವು ಯಾಕ್ರಿ ಏನಾದ್ರಿ ಮಾಡಿಲ್ಲ ಅಂದ್ರೆ ಇಲ್ರಿ ರಮೇಶ್ ಸಾಬ್ ಬರ್ಬೇಕ್ರಿ, ಇವ್ರು ಬರ್ಬೇಕ್ರಿ ಅಂತಾರೆ.
ಸಾಕಂತಂದು ಮೂರು ವರ್ಷ ಹೇಳಕ್ಕಂತ ಒಂದ್ ಅರಿವಿ ಹಾಕೋದು ಅರಿಬೇಕಿಲ್ಲ ಅದಕ್ಕೆ. ಅವು ಗಿಡ ತಪ್ಪಲ ಬಿದ್ದು ಗಟ್ಟಿ ಏನ್ ಗಿಡ ಸತ್ರ ಯಾರು ಕೊಡ್ತಾರೆ ಮಕ್ಕಳು?
ಇವ್ ಅರ್ವಿ ಹಾಕಿದ್ದು ಅವ್ರು ರಮೇಶ್ ಹೊಲ್ದಾಗ ಇಟ್ಟಿನಿ ತಂದಾಗಲ್ ಆಗವಲ್ರಿ ಅಂತಾರೆ ಅವ್ರು. ಹೊಲ್ದಾಗ ಐತಂದ್ರಿ ಅರಿವಿ ಸೈತಿ ಅರ್ವಿ ಹಾಕ್ರಿ ಮ್ಯಾಲೆ ಒಂದು ಅರ್ವಿ ಹಾಕಿರೋ ಸ್ವಚ್ಛತೆ ಇರ್ತಂತಂದ್ರು.
ಪಿಡ ಸಾಹೇಬ್ ಹೇಳಿದ್ರೆ ಅಲ್ಲಪ್ಪ ತೊಂಬರಿ ಅದನ್ನ, ಹ್ಮ್ ಏ ಆಯ್ತು ತೊಂಬರ್ತೀವಿ, ಕಟ್ತೀವಿ ಸರ್, ಹ್ಞೂ ಕಟ್ತೀವಿ.
ಏ ತೋಟದಾಗ ಐತಿ ಮಂತೇಶಿ ತಂದಿಲ್ಲ.
ಹಾ ತಂದಿಲ್ಲ.
ಪೀಡ ಸಾಹೇಬ್ ಸಹಿತ ಬೇದ್ರ ಅವನ್ನ ತಂದು ಹಾಕೋದಾಗಿಲ್ಲ.
ಯಾವ ಹಾಗೂ ಅಭಿವೃದ್ಧಿ ಅಧಿಕಾರಿಗಳಲ್ಲಿ ತಿಳಿಸುವುದೇನೆಂದರೆ, ನಾನು ಶಿವಪ್ಪ ಕರಿಗಾರ್, ವಿದ್ಯಾರ್ಥಿ ಪ್ರತಿನಿಧಿ. ತಮ್ಮಲ್ಲಿ ತಿಳಿಸುವುದೇನೆಂದರೆ, ನಮ್ಮ ಹಿರೇಓತಗೇರಿ ಶಾಲೆಯಲ್ಲಿ ನೀರು ಕಲುಷಿತ ಕಲ ಕಲುಷಿತವಾಗಿ ವಿ- ವಿಷಪೂರಿತ ನೀರನ್ನು ಮಕ್ಕಳಿಗೆ ಕುಡಿಸುವುದರಿಂದ ಮಕ್ಕಳ ಆರೋಗ್ಯ ಕೆಡುವುದರಿಂದ ಆದಷ್ಟು ತೀವ್ರವಾಗಿ ತಾವು ಈ ಶಾಲೆಗೆ ತ ಗಮನ ಹರಿಸಿ ಈ ಶಾಲೆಗೆ ಬೇಕಾಗಿರುವಂಥ ಎಲ್ಲ ಕುಂದುಕೊರತೆಯನ್ನು ನಿವಾರಿಸಲಿದ್ದರೆ ನಾವು ಮಕ್ಕಳನ್ನು ಕರೆದುಕೊಂಡು ಬಂದು ಪಂಚಾಯತಿಯಲ್ಲಿ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತದೆ. ಇದು ತಮಗೆ ಎಚ್ಚರಿಕೆಯ ಮಾತಿದು. ಯಾಕಂದ್ರೆ ಆಗಲೇ.